ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಂಜಾರ ಗಾಯಕಿ ರೇಣುಕಾ ಚೌಹಾಣ್ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪ ವಿಡಿಯೋ ಮಾಡಲಿಕ್ಕೆ ಅಂದರೆ, ಕರ್ನಾಟಕ ತಾಂಡ ನಿಗಮ ಅಭಿವೃದ್ಧಿ ವತಿಯಿಂದ ದಿನಾಂಕ 13-2-2025ರಂದು ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಒಂದು ಜಯಂತಿಯ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ದಾವಣಗೆರೆ ಜಿಲ್ಲೆಯ ಬಾಯಗಡೆ ಎಂಬ ಸ್ಥಳವಾದಂತಹ ಸುರಗನಕೊಪ್ಪದಲ್ಲಿ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಅದು ಮಿಟ್ಟು ಮೆಲೋಡೀಸ್ ವತಿಯವರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಆದರೆ ಈ ಕಾರ್ಯಕ್ರಮಕ್ಕೆ ಸಹ ಕಲಾವಿದೆಯಾಗಿ, ಗಾಯಕಿಯಾಗಿ ನಾನು ಕೂಡ ತೆರಳುತ್ತಿರ್ತೇನೆ. ಕಾರ್ಯಕ್ರಮಕ್ಕೆ ಹೋಗಿ ಬಂದರೂ ಕೂಡ, ಕಾರ್ಯಕ್ರಮ ಮುಗಿದು ಸುಮಾರು 5-6 ತಿಂಗಳು ಆದರೂ ಕೂಡ ಇನ್ನೂವರೆಗೆ ಕಲಾವಿದರಿಗೆ ದೊರಕಬೇಕಾದಂತಹ ಒಂದು ಅಮೌಂಟು ಹಣವೇನಿದೆಯಲ್ಲ, ಅದು ಇನ್ನೂವರೆಗೂ ದೊರೆತಿಲ್ಲ. ಯಾಕೆ ಅಂತ ನಾವು ಮಿಟ್ಟು ಮೆಲೋಡೀಸ್ ವತಿಯವರಿಗೆ, ಮಿಟ್ಟು ಸರ್ ಅವ್ರಿಗೆ ಕೇಳಿದಾಗ, ನಮಗೆ ತಾಂಡ ನಿಗಮದ ಕಡೆಯಿಂದ ದುಡ್ಡು ಬರಬೇಕಾಗಿದ್ದಂತಹ ದುಡ್ಡು ಇನ್ನೂ ನೀಡಿಲ್ಲ ಅಂತ ಅವ್ರು ಹೇಳ್ತಾರೆ. ಸರ್, ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ನನಗೆ ಗೊತ್ತಿಲ್ಲ. ಅಥವಾ ನೀವು ತಾಂಡ ನಿಗಮದ ಕಡೆಯಿಂದ ದುಡ್ಡು ಕೊಟ್ಟಿಲ್ವೋ ಅಥವಾ ಮಿಟ್ಟು ಸರ್ ಸುಳ್ಳು ಹೇಳ್ತಾರೋ ನನಗಂತೂ ಗೊತ್ತಿಲ್ಲ, ದೇವರಾಣೆಗೂ. ಆದರೆ ನಾವು ಕೇಳ್ಕೊಳ್ತಿರೋದು ಅಷ್ಟೇ, ನಮಗೆ ಕಲಾವಿದರು ಕಲಬುರಗಿ ಜಿಲ್ಲೆಯಿಂದ ದಾವಣಗೆರೆಗೆ 3 ದಿನ ಲೀವ್ ಹಾಕಿ ಬಂದಿರ್ತೇನೆ ನನ್ನ ಕೆಲಸಗಳನ್ನ ಬಿಟ್ಟು. ಯಾಕಂದರೆ ನಮ್ಮ ಸಮಾಜದ ಒಂದು ಕಾರ್ಯಕ್ರಮ, ನಮ್ಮದು, ನಮ್ಮ ಜನರನ್ನ ಮನರಂಜಿಸ್ಬೇಕನ್ನೋ ಒಂದು ಉದ್ದೇಶದಿಂದ ನಾವು ಬಂದಿರ್ತೀವಿ. ಸೊ ಅಷ್ಟು ದೂರದಿಂದ ಬಂದರೂ ಕೂಡ ಒಂದು ನಂಬಿಕೆ ಮೇಲೆ ಬಂದಿರ್ತೀವಿ ಸರ್. ಆ ನಂಬಿಕೆನ ದಯವಿಟ್ಟು ಉಳಿಸ್ಕೊಳ್ಳಿ ಮತ್ತು ಕಲಾವಿದರಿಗೆ ನೀಡಬೇಕಾದಂತಹ ಅಮೌಂಟನ್ನು ದಯವಿಟ್ಟು ನೀಡಿ. ಯಾಕಂದರೆ ನಂಬಿಕೆ ಪದೇ ಪದೇ ಬರೋದಿಲ್ಲ. ದುಡ್ಡನ್ನು ಗಳಿಸ್ಕೊಳ್ಬೋದು, ಆದರೆ ನಂಬಿಕೆನ ಗಳಿಸೋಕ್ಕಾಗಲ್ಲ. ಹಾಗಾಗಿ ತಪ್ಪು ಅವ್ರದ್ದಿದೆಯೋ, ನಿಗಮದವ್ರದ್ದು ಇದೆಯೋ ಅಥವಾ ಮಿಟ್ಟು ಸರ್ ಅವ್ರದ್ದಿದೆಯೋ ನನಗೆ ಗೊತ್ತಿಲ್ಲ. ಬಟ್ ನನಗೆ ದೊರಕಬೇಕಾದಂತಹ ಅಮೌಂಟನ್ನು ದಯವಿಟ್ಟು ದೊರಕಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.